ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ನಾನು ನಿಮ್ಮ ಬೈಲಪ್ಪ, ನೀವು ನೋಡ್ತಾ ಇದ್ದೀರಾ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ದುಡ್ಡು ನಮಗೆ ಇನ್ನೂ ಬಂದಿಲ್ಲ. ಕೆಲವೊಬ್ಬರಿಗೆ ಬಂದಿದೆ, ಕೆಲವೊಬ್ಬರಿಗೆ ಬಂದಾಯಿತು, ಇನ್ನೂ ಕೂಡ ನಮಗೆ ಬಂದಿಲ್ಲ. ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು ಎಂಬುದನ್ನು ನೀವು ಅಂತ ಇದ್ದೀರಾ. ಅದಕ್ಕೆ ಈ ವಿಡಿಯೋದಲ್ಲಿ ಒಂದು ಸೊಲ್ಯೂಷನ್ ತೊಗೊಂಡು ಬಂದಿದ್ದೇನೆ. ಏನಂತಂದರೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಮೂರನೇ ಕಂತಿನ ಹಾಗೂ ಎರಡನೇ ಎರಡು ಹಾಗೂ ಮೂರನೇ ಕಂತಿನ ದುಡ್ಡು ಹೋದ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ನಿಮಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ದುಡ್ಡು ನಾಲ್ಕನೇ ಕಂತಿನ ದುಡ್ಡು ಬರಲಿಕ್ಕೆ ಲೇಟ್ ಯಾಕೆ ಆಗ್ತದೆ ಅಂತಂತಂದರೆ, ಇಲ್ಲಿ ನೋಡಿರ್ಬೋದು, ಒಂದು ಸೈಡಿಗೆ ಕ್ಲಿಪ್ ಹಾಕ್ತೇನೆ, ಸಿದ್ದರಾಮಯ್ಯ ಏನಂತೂ ಹೇಳ್ತಾ ಇದ್ದಾರೆ ಅಂತ.
ದುಡ್ಡು ಎಲ್ಲಿಂದ ತರೋದು ದುಡ್ಡನ್ನ?
ಈ ರೀತಿ
ನಾವು ಏನೋ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ.
ಈಗ ಬರಲಿಕ್ಕೆ ಕಾರಣ ಏನಂತಂದರೆ, ನೀವು ಟ್ವಿಟರ್ ಹಾಗೂ ಟ್ವಿಟರ್ ಯೂಸ್ ಮಾಡ್ತಾ ಇದ್ದರೆ ನಿಮ್ಮ ಸಿದ್ದರಾಮಯ್ಯ ಟ್ವಿಟರ್ ಪೇಜ್ನಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ನೀವು ನೋಡಿರ್ಬೋದು, ಇಪ್ಪತ್ತನೇ ತಾರೀಕು ನಂತರ ಗೃಹಲಕ್ಷ್ಮಿಯ ದುಡ್ಡನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇಪ್ಪತ್ತು ತಾರೀಕು ಬಿಡುಗಡೆ ಆದಿದ್ದ ತಕ್ಷಣಕ್ಕಾಗಿ ನಿಮಗೆ ಯಾವುದೇ ದುಡ್ಡು ಬರುವಂತಿಲ್ಲ. ಈಗ ಎರಡು ದಿನ ಆಗಿರ್ಬೋದು, ನಾಲ್ಕು ದಿನ ಆಗಿರ್ಬೋದು, ಆರು ದಿನ ಆಗಿರ್ಬೋದು, ಇಪ್ಪತ್ತರಿಂದ ಮೂವತ್ತು ದಿನಗಳ ಮೂವತ್ತನೇ ತಾರೀಕು ಅಂತಂದರೆ ಹತ್ತು ದಿನದವರೆಗೆ ನಿಮಗೆ ಟೈಮಿಂಗ್ ಕೊಟ್ಟಿರ್ತಾರೆ. ಅದರಲ್ಲಿ ನಿಮಗೆ ನಿಮ್ಮ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿರ್ತಾರೆ. ಅದು ಬಂದು ನೀವು ಚೆಕ್ ಮಾಡಿ ನೋಡ್ಬೋದು. ಇಲ್ಲಿ ನೋಡಿರ್ಬೋದು, ಈಗ ಎರಡನೇ ಕಂತಿನ ದುಡ್ಡು ಕೂಡ ಬಂದಿಲ್ಲ, ಮೂರನೇದು ಬಂದಿಲ್ಲ, ಒಂದನೇದು ಬಂದಿದೆ ಅಂತಂದರೆ ನೀವು ಇಲ್ಲಿ ಗೃಹಲಕ್ಷ್ಮಿಯ ಇ ಕೆ ವೈ ಸಿಯನ್ನು ಮಾಡ್ಕೋಬೇಕಾಗತ್ತೆ. ಇ ಕೆ ವೈ ಸಿ ನೀವು ಇಲ್ಲಿ ನೋಡಿರ್ಬೋದು, ನಿಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನಿಮಗೆ ಇ ಕೆ ವೈ ಸಿ ಮಾಡಿಕೊಡ್ತಾರೆ, ಅಲ್ಲಿ ಫ್ರೀಯಾಗಿ ಮಾಡಿಕೊಡ್ತಾರೆ ನಿಮಗೆ. ಇಲ್ಲಿ ನೋಡಿರ್ಬೋದು, ಇಲ್ಲ ಕಂಪ್ಯೂಟರ್ ಸೇವಾ ಸಿಂಧುದಲ್ಲಿ ಕಂಪ್ಯೂಟರ್ ಎಲ್ಲಿ ಯೂಸ್ ಮಾಡ್ತಾರೆ ಅಲ್ಲಿ ಗ್ರಾಮವನ್ನು I D ಕೊಟ್ಟಿರ್ತಾರೆ. ಅಲ್ಲಿ ಹೋಗಿ ನೀವು ಕೂಡ ಇ ಕೆ ವೈ ಸಿ ಮಾಡ್ಕೋಬೇಕಾಗುತ್ತೆ. ಇ ಕೆ ವೈ ಸಿ ಮಾಡಿದ ತಕ್ಷಣ ನಿಮಗೆ ದುಡ್ಡು ಜಮಾ ಆಗ್ತಾ ಇದೆ. ಅಲ್ಲಿ ನೀವು ಈ ಇಷ್ಟು ಕೆಲಸವನ್ನು ಮಾಡಬೇಕಾಗುತ್ತೆ. ಇ ಕೆ ವೈ ಸಿ ಮಾಡ್ಕೊಳ್ಳಿ, ನಿಮಗೆ ಯಾವುದೇ ದುಡ್ಡು ಹೋಲ್ಡ್ ಆಗಿದ್ದಲ್ಲಿ ಅದನ್ನು ನಿಮಗೆ ಬರುತ್ತೆ. ಫ್ರೆಂಡ್ಸ್, ನೀವು ನೋಡಿರ್ಬೋದು, ಇಲ್ಲಿ ನೋಡಿರ್ಬೋದು, ಪಿಸ್ ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇಲ್ಲಿ ಹಳೆಯ ಮೆಸೇಜನ್ನು ತೋರಿಸಿ ಇಲ್ಲಿ ನಾಲ್ಕನೇ ಕಂತಿನ ದುಡ್ಡು ಬಂದಾಗಿದೆ, ಇಲ್ಲಿ ನೋಡಿರ್ಬೋದು ನೀವು. ಈ ರೀತಿಯೊಂದು ಹೇಳಿ ಒಂದು ಮೆಸೇಜನ್ನು ಹಾಕಿ ನಿಮಗೆ ಒಂದು ಪರೇಶಾನ್ ಮಾಡ್ತಿದ್ದಾರೆ. ಅದನ್ನು ನೀವು ಯಾವುದೇ ರೀತಿಯಲ್ಲಿ ನಂಬಲಿಕ್ಕೆ ಹೋಗಬೇಡಿ. ನೀವು ನೋಡಿರ್ಬೋದು, ಇಲ್ಲಿ ಇನ್ನೂ ಕೂಡ ಯಾವುದೇ ರೀತಿಯಲ್ಲಿ ನಾಲ್ಕನೇ ಕಂತಿನ ದುಡ್ಡು ಬಂದಿಲ್ಲ. ಇಪ್ಪತ್ತೇನು ಇಪ್ಪತ್ತು ತಾರೀಕು ಮೇಲ್ಗಡೆ ನಿಮಗೆ ಇಪ್ಪತ್ತು ಎರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು ಈ ರೀತಿಯಾದ ಒಂದು ತಾರೀಕಿನಲ್ಲಿ ನೀವು ಜ ಚೆಕ್ ಮಾಡ್ಕೋಬಹುದು. ಆ ರೀತಿಯಲ್ಲಿ ನಿಮಗೆ ದುಡ್ಡು ಬಂದಿರುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾಗಿ ಒಂದು ಟಾಪಿಕನ್ನು ತೊಗೊಂಡ್ಕೊಂಡು ಬರ್ತೇನೆ. ನಿಮಗೆ ಈ ಇಷ್ಟ ಈ ವಿಡಿಯೋನು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.